ಸರ್ಕಾರಿ ಅಧಿಕಾರಿಗಳು, ಜನಪ್ರತಿನಿಧಿಗಳ ಸಹಿತ ಸಮಾಜವನ್ನ ಸರಿದಾರಿಗೆ ತರುವಲ್ಲಿ ಪತ್ರಿಕೋದ್ಯಮ ಮುಂಚೂಣಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಅಧಿಕಾರಿಗಳು, ಜನಪ್ರತಿನಿಧಿಗಳು ಸ್ಪಂದಿಸುವಲ್ಲಿ ವಿಫಲರಾದಲ್ಲಿ ಕಾನೂನಾತ್ಮಕವಾಗಿ ಬದಲಾವಣೆ ತರಲು ಪತ್ರಕರ್ತರು ಶ್ರಮಿಸುತ್ತಿದ್ದಾರೆ ಎಂದು ಮಾಜಿ ಕ್ರೀಡಾ ಸಚಿವ ಎಂಪಿ ಅಪ್ಪಚ್ಚು ರಂಜನ್ ಶ್ಲಾಘಿಸಿದರು. ಕುಶಾಲನಗರ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಜಿಲ್ಲಾ ಘಟಕ ಹಾಗೂ ಕುಶಾಲನಗರ ಪ್ರೆಸ್ ಕ್ಲಬ್ ಟ್ರಸ್ಟ್, ಸಂಗಮ ಟಿವಿ ಹಾಗೂ ವಂಶಿ ನ್ಯೂಸ್ ಸಹಯೋಗದೊಂದಿಗೆ ಕುಶಾಲನಗರ ಗಾಯತ್ರಿ ಕಲ್ಯಾಣ ಮಂಟಪ ಸಭಾಂಗಣದಲ್ಲಿ ಪತ್ರಿಕಾ ದಿನಾಚರಣೆ ಹಾಗೂ ಸಾಧಕರಿಗೆ ಕಾವೇರಿ ರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭ ನಡೆಯಿತು. ಇನ್ನು ಮಾಜಿ ಕ್ರೀಡಾ ಸಚಿವ ಎಂಪಿ ಅಪ್ಪಚ್ಚು ರಂಜನ್ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಸಂವಿಧಾನದ ನಾಲ್ಕನೇ ಅಂಗ ಎಂಬ ಹೆಗ್ಗಳಿಕೆಯನ್ನ ಹೊಂದಿರುವ ಪತ್ರಿಕಾರಂಗ ಇಪ್ಪತ್ತೊಂದನೇ ಶತಮಾನದಲ್ಲಿ ಅತ್ಯಂತ ಕ್ರಿಯಾಶೀಲವಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಸರ್ಕಾರ, ಅಧಿಕಾರಿ ವರ್ಗ ಸಮಾಜವನ್ನ ಸರಿದಾರಿಗೆ ತರುವಲ್ಲಿ ಪತ್ರಿಕೋದ್ಯಮ ಮುಂಚೂಣಿಯಲ್ಲಿದ್ದು ಶ್ರಮಿಸುತ್ತಿದೆ ಎಂದು ಅವರು ಸಮಾಜದಲ್ಲಿ ನಡೆಯುವ ದೊಡ್ಡ ವಿಷಯದ ಹೊರತಾಗಿ ಸಣ್ಣ ಪುಟ್ಟ ವಿಷಯದಲ್ಲಿನ ನ್ಯೂನತೆ ಲೋಪವನ್ನ ಎತ್ತಿ ಹಿಡಿದು ಮಳೆ, ಗಾಳಿ, ಬಿಸಿಲು ಎನ್ನದೇ ಪತ್ರಕರ್ತರು ಶ್ರಮಿಸುತ್ತಿದ್ದಾರೆ ಎಂದು ಶ್ಲಾಘಿಸಿದರು.
ಪತ್ರಿಕಾ ದಿನಾಚರಣೆ ಆಚರಿಸುವುದರೊಂದಿಗೆ ಸಾರ್ವಜನಿಕ ಸೇವೆಯನ್ನು ಮಾಡಿದವ್ರನ್ನ ಕರೆದು ಸನ್ಮಾನ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದು ಬಹಳ ಸಂತೋಷದ ವಿಚಾರ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸನ್ಮಾನ ಅಂತ ಹೇಳೋದು ಅವರಿಗೆ ಒಂದು ರೀತಿಯಲ್ಲಿ ಭರೋಸಾ ಕೊಟ್ಟಂತೆ, ಮುಂದಿನ ದಿನಗಳಲ್ಲಿ ಸಮಾಜ ಸೇವೆಯನ್ನು ಹೆಚ್ಚೆಚ್ಚು ಮಾಡಬೇಕು ಅಂತ ಹೇಳಿದ ಉತ್ಸಾಹ ಬರಬೇಕು ಅಂತ ಹೇಳಿದ ಉದ್ದೇಶದಿಂದ ಈ ಸನ್ಮಾನವನ್ನು ಅವರು ಮಾಡ್ತಾ ಇದ್ದಾರೆ. ತಾವುಗಳು ಅಷ್ಟೇ ನಿಸ್ವಾರ್ಥ ಸೇವೆಯನ್ನು ಮಾಡೋದ್ರೊಂದಿಗೆ, ಪರಿಸರವನ್ನು ಉಳಿಸೋದ್ರೊಂದಿಗೆ, ಅದರ ಜೊತೆಗೆ ಪತ್ರಕರ್ತರಾಗಿ ಏನು ತಾಜಾ ಸುದ್ದಿಗಳನ್ನು ಕೊಡೋದ್ರೊಂದಿಗೆ, ಅದರ ಜೊತೆಗೆ ಜನಪ್ರತಿನಿಧಿಗಳನ್ನು ತಿದ್ದುವಂಥ ರೀತಿಯಲ್ಲಿ ಬರವಣಿಗೆಗಳು ಬರಬೇಕು. ಒಂದು ರೀತಿಯಲ್ಲಿ ಹಳೆ ಕಾಲದಲ್ಲಿ ರಾಜರು ಕತ್ತಿಯನ್ನು ಉಪಯೋಗಿಸಿ ಹೋರಾಟವನ್ನು ಮಾಡ್ತಾಯಿದ್ರು. ಆದರೆ ಈಗ ಪೆನ್ನನ್ನು ಉಪಯೋಗಿಸಿ ಅವ್ರನ್ನ ತಿದ್ದುವಂಥ ಕೆಲಸವನ್ನು ನಾವು ನಮ್ಮ ಪತ್ರಕರ್ತರು ಮಾಡಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಅವರು ಚಿಂತನೆಯನ್ನು ಮಾಡಬೇಕಾಗ್ತದೆ. ಒಳ್ಳೆಯ ಸುದ್ದಿಗಳನ್ನು, ಅದರಿಂದ ಪೂರಕವಾಗಿ ಜನರಿಗೆ ಕೂಡ ಒಂದು ರೀತಿಯ ಉತ್ತೇಜನ ಸಿಗುವಂಥ ನ್ಯೂಸನ್ನು ಸ್ಪ್ರೆಡ್ ಮಾಡುವಂಥದ್ದು ಜಾಸ್ತಿ ಆಗಬೇಕಾಗ್ತದೆ. ಕೆಲವು ಸಂದರ್ಭಗಳಲ್ಲಿ ನಾವು ನೋಡ್ತೇವೆ, ಕ್ಯಾರೆಕ್ಟರ್ ಅಸಾಸಿನೇಷನ್ ಮಾಡುವಂಥದ್ದು ಭಾಳಷ್ಟು ಬರ್ತದೆ. ಅಂಥದ್ದನ್ನು ಸ್ವಲ್ಪ ಕಡಿಮೆ ಮಾಡಬೇಕಾಗ್ತದೆ. ಅಂಥದ್ದನ್ನು ಕಡಿಮೆ ಮಾಡಿ ಸಮಾಜವನ್ನು ತಿದ್ದುವಂಥ ಕೆಲಸದಲ್ಲಿ ತೊಡಗಿಸುವಂಥ ರೀತಿಯಲ್ಲಿ ಆ ಬರವಣಿಗೆಗಳು ಬರಲಿ ಅಂತ ಹೇಳುವಂಥ ವಿಚಾರವನ್ನು ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮ.
ನಂತರ ಮಾತನಾಡಿದ ನಿವೃತ್ತ ಚಿತ್ರಕಲಾ ಶಿಕ್ಷಕ ನಾಗೇಶ್, ಪೊಲೀಸ್ ವೃತ್ತ ನಿರೀಕ್ಷಕ ರಾಜೇಶ್ ಕೊಟ್ಯಾನ್, ಕುಶಾಲನಗರ ಪ್ರೆಸ್ ಕ್ಲಬ್ ಟ್ರಸ್ಟ್ನ ಕಾನೂನು ಸಲಹೆಗಾರ R K Nagendra Babu, doctor M H Raghukoti ಹಾಗೂ ಶಿಕ್ಷಕ ಪ್ರೇಮ್ಕುಮಾರ್ ಮಾತನಾಡಿದರು.
ಅವ್ರನ್ನ ಬೈತೇವೆ. ಮೂರು ಮಾರ್ಗಗಳಿದೆ. ಒಂದು ಭಕ್ತಿ ಮಾರ್ಗ, ಇನ್ನೊಂದು ಜ್ಞಾನ ಮಾರ್ಗ, ಇನ್ನೊಂದು ಮುಕ್ತಿ ಮಾರ್ಗ ಅಂತ. ಭಕ್ತಿ ಮಾರ್ಗ ಅಂದರೆ ನಂಬೋದು, ಸತ್ಯವನ್ನು ನಂಬೋದು. ಅವ್ರು ಹಾಕಿರುವ ಸುದ್ದಿ ಏನಿರುತ್ತೆ ಅಥವಾ ಒಂದು ಸುದ್ದಿ ಬಂದಿದೆ ಅಂದಾಗ ಆ ಸುದ್ದಿಯನ್ನು ನಂಬುವುದು ಇದೆಯಲ್ಲ, ಇದನ್ನು ಭಕ್ತಿ ಮಾರ್ಗ ಅಥವಾ ನಂಬಿಕೆ ಮಾರ್ಗ ಅಂತ ಕರಿತೀವಿ. ಆ ನಂಬಿಕೆಯನ್ನು ಇಟ್ಟುಕೊಂಡು ಮುಂದುವರ್ಕೊಂಡು ಹೋಗ್ತೀವಲ್ಲ, ಆ ಸತ್ಯವನ್ನು ಶೋಧನೆ ಮಾಡ್ಕೊಂಡು ಹೋಗ್ತೀವಲ್ಲ, ಅಲ್ಲಿ ಜ್ಞಾನ ಸಿಗುತ್ತೆ. ಅದನ್ನು ಜ್ಞಾನ ಮಾರ್ಗ ಅಂತ ಕರಿತೀವಿ. ಆ ಜ್ಞಾನ ಮಾರ್ಗದ ಪಥದಲ್ಲಿ ನಾವು ಸಾಗ್ತಾ ಹೋಗ್ತೀವಲ್ಲ, ಅಲ್ಲಿ ನಮಗೆ ಮುಕ್ತಿ ಮಾರ್ಗ ಸಿಗುತ್ತೆ. ಆ ಪತ್ರಿಕೆಯಲ್ಲಿ ನಾವು ಒಂದಷ್ಟು ಕೆಲಸ ಮಾಡಿದಾಗ ಒಂದಷ್ಟು ಹೊಸ ಹೊಸ ವಿಚಾರಗಳು ನಮಗೆ ಅದು ತಲುಪ್ತಾ ಹೋಗುತ್ತೆ. ಬಹಳಷ್ಟು ಖುಷಿ ಆಗುತ್ತೆ, ಬಹಳಷ್ಟು ವಿಚಾರಗಳು ಸಿಗುತ್ತೆ. ಎಷ್ಟು ವಿಮರ್ಶೆಗಳನ್ನು ಮಾಡ್ತಾರೆ, ಯಾವ ರೀತಿ ಅಂತ ಹೇಳಿದರೆ ಪತ್ರಿಕಾ ಮಿತ್ರರು ಬಹಳಷ್ಟು ಯೋಚನೆ ಮಾಡ್ತಾರೆ. ರವಿ ಬೆಳಗೆರೆ ಅಂತವರು ಒಂದು ಅಕ್ಷರ ಸಾಮ್ರಾಜ್ಯವನ್ನು ಕಟ್ಟಿಕೊಳ್ಳಿಕ್ಕೆ ಸಹಾಯ ಆಗಿದ್ದು ಅವರ ವಾಯ್ಸ್ ಜೊತೆಗೆ ಅವರ ಬರವಣಿಗೆ, ಅವೆರಡರ ಜೊತೆಗೆ ಪತ್ರಿಕೆ. ಹಾಯ್ ಬೆಂಗಳೂರು ಅಂತ ಪತ್ರಿಕೆಗೋಸ್ಕರ ಜನ ಕಾಯ್ತಾ ಇದ್ರು. ಅದಕ್ಕೆ ಮುಂಚೆ ಲಂಕೇಶ್ ಪತ್ರಿಕೆ ಕಾಯ್ತಾ ಇದ್ರು. ನಾವೆಲ್ಲ ಹಾಸನದಲ್ಲಿ ಓದ್ತಾ ಇದ್ದಾಗ ಜನತಾ ಮಾಧ್ಯಮ ಪತ್ರಿಕೆಗಳನ್ನು ನೋಡ್ತಾ ಇದ್ವಿ. ಮಂಡ್ಯದಲ್ಲಿದ್ದಾಗ ಅಲ್ಲಿ ಗುಂಡಣ್ಣ ಅಂತ ಒಬ್ಬರು ಪತ್ರಕರ್ತರಿದ್ರು, ಒಂದು ಗಂಟೆ ಚಿತ್ರ ಹಾಕೊಂಡು ಬರೆಯೋರು, ಅವ್ರನ್ನ ಗಂಟೆ ಗುಂಡಣ್ಣ ಅಂತ ಕರೀತಾ ಇದ್ರು. ಅವ್ರ ಪತ್ರಿಕೆಗೆ ನಾವು ಬಸ್ ಸ್ಟ್ಯಾಂಡಲ್ಲಿ ಮಾರ್ತಾ ಇದ್ನಲ್ಲ, ಅವನ ಮಾತು ಕೇಳಿ ಕೊಂಡ್ಕೋತಾ ಇದ್ವಿ ನಾವು. ಎಷ್ಟೆಂಥ ವಿಷಯಗಳನ್ನ ಹೆಂಗೆ ಯಾವ ಒಬ್ಬ ನಿರೂಪಕ ಅಲ್ಲ, ಒಬ್ಬ ಸಾಹಿತಿ ಕೈಲೂ ಮಾತಾಡೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿ ಒಬ್ಬ ಪತ್ರಿಕೆ ಮಾರೋನು ಕನ್ನಡವನ್ನು ಅಷ್ಟು ಚೆನ್ನಾಗಿ ಮಾತಾಡಿ ಪತ್ರಿಕೆಯನ್ನು ಮಾರ್ತಾ ಇದ್ದ ಕಾಲ ಇದು. ಇವತ್ತು ಕ್ಷಣಾರ್ಧದಲ್ಲಿ ಬಹುಶಃ ಉದ್ಘಾಟನೆ ಆಗಿರೋ ಫೋಟೋ ಇಡೀ ಕರ್ನಾಟಕದಾದ್ಯಂತ ತಲುಪಿಬಿಟ್ಟಿರುತ್ತೆ. ಮೊದಲು ಪತ್ರಿಕೆ ಇವತ್ತು ಫೋಟೋ ತೆಗೆದು ಒಂದೊಂದು ವಾರಕ್ಕೋಸ್ಕರ ಕಾಯ್ತಾ ಇದ್ವಿ. ಪತ್ರಿಕೆಯಲ್ಲಿ ಒಂದು ನ್ಯೂಸ್ ಬರಬೇಕು ಅಂದ್ರೆ ಕಾಯ್ತಾ ಇದ್ದ ಕಾಲ ಇತ್ತು. ಈಗ ಕ್ಷಣಾರ್ಧದಲ್ಲಿ ಪತ್ರಿಕೆ ನಮ್ಮನೆ ಬಾಗಿಲಿಗೆ ತಲುಪುತ್ತೆ. ಅಷ್ಟು ವೇಗದ ಜಗತ್ತಿನಲ್ಲಿ ನಾವು ಹೋಗ್ತಾ ಇದ್ದೀವಿ. ಎಷ್ಟೇ ವೇಗದ ಜಗತ್ತಿನಲ್ಲಿ ನಾವು ಹೋದರೂ ಕೂಡ ಅಕ್ಷರಕ್ಕೆ ಇರತಕ್ಕಂಥ ಶಕ್ತಿಯನ್ನ ಯಾರೂ ಕಡಿಮೆ ಮಾಡಲಿಕ್ಕಾಗೋದಿಲ್ಲ. ಅಂತಹ ಒಂದು ಕ್ರಾಂತಿಕಾರಿಯಾದಂತಹ ಒಂದು ಬರವಣಿಗೆಗಳು ಈ ಸಮಾಜದಲ್ಲಿ ಪತ್ರಿಕಾ ರಂಗದ ಮೂಲಕ ಈ ಪ್ರಪಂಚಕ್ಕೆ ಕಾಲಿಡ್ತಾ ಹೋಗುತ್ತೆ. ಕೇವಲ ಪತ್ರಿಕೆಗಳು ದಿನಸುದ್ದಿಗಳನ್ನು ಅಷ್ಟೇ ಬಿಂಬಿಸೋದಿಲ್ಲ, ಒಂದು ಸ್ವರವಿಲ್ಲದ ಸಮುದಾಯಕ್ಕೆ ಧ್ವನಿಯಾಗಿ ನಿಂತು ಒಂದು ಹೋರಾಟವನ್ನು ಮಾಡಿ ಅವರಿಗೆ ಸ್ವರವನ್ನು ಕೊಡಲಿಕ್ಕೆ ಕೆಲಸ ಮಾಡಿದಂತಹದ್ದು ಪತ್ರಿಕಾ ರಂಗವಿದೆ. ಗೋಕಾಕ್ ಚಳುವಳಿಯ ಮೂಲಕ ಕನ್ನಡವನ್ನು ಹುಟ್ಟುಹಾಕಲಿಕ್ಕೆ ಪತ್ರಿಕಾ ರಂಗ ಬೆನ್ನೆಲುಬಾಗಿ ನಿಂತಿದೆ. ಏನೂ ಇಲ್ಲದಂಥವರು ಒಬ್ಬರನ್ನ ಎತ್ತರಕ್ಕೆ ಕರ್ಕೊಂಡೋಗಿ ನಾಯಕರನ್ನಾಗಿ ಮಾಡಲಿಕ್ಕೆ ಅವರಿಗೆ ಪತ್ರಿಕಾ ರಂಗ ಕೆಲಸ ಮಾಡಿದೆ.
ನಮಗೆ ಮಹಾತ್ಮ ಗಾಂಧೀಜಿಗೆ ಮಹಾತ್ಮ ಅಂತ ಬಿರುದು ಕೊಟ್ಟವ್ರು ಯಾರು ಅಂತ ಹುಡ್ಕೊಂಡು ಹೊರಟ್ರೆ ಎಲ್ಲೂ ಸಿಗಲ್ಲ. ರವೀಂದ್ರನಾಥ್ ಟ್ಯಾಗೋರ್ ಕರೆದ್ರು. ದೇವೇಗೌಡರಿಗೆ ಮಣ್ಣಿನ ಮಗ ಅಂತ ಕೊಟ್ಟಿದ್ಯಾರು ಅಂತ ನೀವು ಎಲ್ಲಿ ಅಂಜನ ಹಾಕಿ ಶೋಧನೆ ಮಾಡಿದ್ರು ಸಿಕ್ಕೋದಿಲ್ಲ. ಜನಗಳ ಬಾಯಿಂದ ಬಂತು, ಮಾಧ್ಯಮದವರು ಕೊಟ್ಟಂತ ಬಿರುದದು. ಇವತ್ತು ಮಣ್ಣಿನ ಮಗ ಅಂತಕ್ಕಂಥ ಬಿರುದು ದೇವೇಗೌಡರಿಗೆ ಸಲ್ಲಬೇಕಾದ್ರೆ ಅದು ಪತ್ರಿಕಾ ರಂಗದ ಮೂಲಕ ಮನೆ ಮಾತಾಯಿತು. ಈ ತರ ಪತ್ರಿಕೆಗಳು ಪ್ರತಿನಿತ್ಯ ಕೆಲಸಗಳನ್ನು ಮಾಡ್ತಾ ಈ ಸಮಾಜದಲ್ಲಿ ಅನೇಕ ಹೋರಾಟಗಳನ್ನು ಹುಟ್ಟುಹಾಕಿದೆ. ಕನ್ನಡ ಪರ ಚಳುವಳಿಗಳನ್ನು ಹುಟ್ಟುಹಾಕಲಿಕ್ಕೆ ಪತ್ರಿಕೆಗಳು ಸಹಾಯ ಮಾಡಿದೆ. ಹಾಗಾಗಿ ಇವತ್ತು ಕನ್ನಡ ಇಷ್ಟಾದರೂ ಉಳಿದಿದೆ. ಇಲ್ಲದೆ ಹೋಗಿದ್ರೆ ಕನ್ನಡ ಇವತ್ತು ಎಲ್ಲೋ ಕೂತ್ಕೊಳ್ತಿತ್ತು. ಇವತ್ತು ಅಚ್ಚ ಕನ್ನಡದಲ್ಲಿ ಮಾತಾಡೋದು ಅಂದ್ರೆ ಇದೇನೋ ಬೇರೆ ಭಾಷೆ ಅನ್ನೋ ಮಟ್ಟಕ್ಕೆ ಆಗ್ಬಿಡ್ತಿತ್ತು. ಈ ತರಹದ ಅನೇಕ ಚಳುವಳಿಗಳನ್ನು ಹುಟ್ಟುಹಾಕುವ ಮೂಲಕ ಪತ್ರಿಕೆಗಳು ಎಲ್ಲರ ಮನೆ ಮನೆಗಳನ್ನ ಸೂರ್ಯ ಉದಯ ಆಗುವುದರ ಒಳಗೆ ತಲುಪಿಸುತ್ತವೆ. ಒಂದು ಏನೇ ಒಂದು ವಿಚಾರ ಹೊಳೆದ್ರೂ ಮಸ್ತಕದಲ್ಲಿ ಆ ಚಿತ್ರ ಮೂಡುತ್ತೆ. ಆ ಚಿತ್ರ ಭಾಷೆಯಾಗಿ, ಬಣ್ಣವಾಗಿ, ಬರಹವಾಗಿ, ಭಾವನೆಯಾಗಿ ತನ್ನ ಬದುಕನ್ನು ಕಟ್ಟಿಕೊಳ್ಳಿಕ್ಕೆ, ಜೀವನ ಸಾಗಿಸ್ಲಿಕ್ಕೆ ಸಹಾಯ ಮಾಡುತ್ತೆ. ಈ ಭಾಷೆ ಯಾವಾಗ ಬರಹ ರೂಪವನ್ನು ತಾಳುತ್ತೋ ಆ ಬರಹ ರೂಪ ಯಾವುದಾದ್ರೂ ಒಂದು ಮಾಧ್ಯಮದ ಮೂಲಕ ಹೊರಗಡೆ ಹೋಗಬೇಕು. ಹಾಗೆ ಹೊರಗಡೆ ಬಂದಂತಹ ನೂರ ಎಂಬತ್ತು ವರ್ಷಗಳ ಹಿಂದೆ ಕನ್ನಡದ ಮೊದಲ ಪತ್ರಿಕೆಯಾಗಿ ಮಂಗಳೂರು ಸಮಾಚಾರ ಅಂದಿನ ಕಲ್ಲಚ್ಚು ಮುದ್ರಣದಲ್ಲಿ ಹೊರಪ್ರಪಂಚಕ್ಕೆ ಕಾಲಿಡಿತು. ಆದ್ದರಿಂದ ಜುಲೈ ಒಂದನೇ ತಾರೀಕು ಅದನ್ನು ಪತ್ರಿಕಾ ದಿನಾಚರಣೆ ಅಂತ ಮಾಡಿಕೊಂಡು ನಿರಂತರವಾಗಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಈ ಪತ್ರಿಕಾ ರಂಗ ಏನಿದೆ, ನಾಲ್ಕು ರಂಗಗಳಲ್ಲಿ ಪ್ರಧಾನವಾದ ರಂಗಗಳಲ್ಲಿ ಇದು ಒಂದು. ಈ ಪತ್ರಿಕಾ ರಂಗ ಈ ಮೂರು ರಂಗಗಳ ಜೊತೆಗೆ ಈ ಸಮಾಜವನ್ನು ಸುವ್ಯವಸ್ಥಿತವಾಗಿ ತೆಗೆದುಕೊಂಡು ಹೋಗಲಿಕ್ಕೆ ಪ್ರಧಾನ ಪಾತ್ರ ವಹಿಸುತ್ತೆ. ನಾವೆಲ್ಲ ಯೋಚನೆ ಮಾಡ್ತೀವಿ, ಲೇಖನಿ ಕತ್ತಿಗಿಂತ ಹರಿತವಾದದ್ದು ಅಂತ. ಅದೇ ಲೇಖನಿ ಒಮ್ಮೆ ಬೆಂಕಿಯೂ ಆಗುತ್ತೆ, ಇನ್ನೊಮ್ಮೆ ಬೆಳಕು ಆಗುತ್ತೆ. ಪ್ರತಾಪ್ ಸಿಂಹ ಅಂತ ಅವರು ಇವತ್ತವರು ರಾಜಕಾರಣಿ ಆಗಿರ್ಬೋದು, ಒಂದು ಕಾಲದಲ್ಲಿ ಅವರ ಲೇಖನಿಯಿಂದ ಬಂದಂತಹ ಒಂದು ಬರವಣಿಗೆಗೆ ಇಪ್ಪತ್ತೆಂಟು ವಿ ಅವರಲ್ಲಿನ ವಾಹನಗಳು ಬೆಳಗ್ಗೆ ಜಖಂಗೊಂಡಿದ್ವಂತೆ. ವಿಶ್ವೇಶ್ವರ ಭಟ್ರು ಹೇಳ್ತಾರೆ, ಇಪ್ಪತ್ತೆಂಟು ಬೆಳಗ್ಗೆ ಆರು ಮುಕ್ಕಾಲು ಹೊತ್ತಿಗೆ ಪತ್ರಿಕೆ ಇನ್ನು ಎಷ್ಟೋ ಜನ ನೋಡಿಲ್ಲ, ತೆಗೆದುಹಾಕಿ ಅವರು.
ಒಂದು ಸಂಸ್ಥೆ ಇದೆ. ಈ ಸಂಸ್ಥೆಯಿಂದ ವಿವಿಧ ಕ್ಷೇತ್ರಗಳಲ್ಲಿ ಏನು ಸಾಧನೆ ಮಾಡಿದಂಥ ಗಣ್ಯರನ್ನು ನಾವು ಗುರುತಿಸಿ ಒಂದು ಅಭಿನಂದನಾ ಕಾರ್ಯಕ್ರಮವನ್ನ ನಡೆಸ್ಕೊಂಡ್ ಬರ್ತಿದ್ವಿ. ಹದಿನೆಂಟನೇ ಇವತ್ತು ನಾವು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಆಲೋಚನೆ ಮಾಡಿದಾಗ ಕಾವೇರಿ ರತ್ನ ಪ್ರಶಸ್ತಿಗೆ ತುಂಬಾ ಅಮೂಲ್ಯವಾದಂಥ ಮುತ್ತುಗಳನ್ನ ನಾವು ಆಯ್ಕೆ ಮಾಡಿದ್ದೀವಿ. ಯಾಕಂದ್ರೆ ಮೊದಲನೇದಾಗಿ ನಮ್ಮ ಕುಶಾಲನಗರ ವೃತ್ತ ನಿರೀಕ್ಷಕರಂತ ರಾಜೇಶ್ ಕೋಟ್ಯಾನ್. ಯಾಕಂದ್ರೆ ಇವರು ಕುಶಾಲನಗರದಲ್ಲಿ ಬಂದು ಒಂದು ವರ್ಷಗಳ ಕಾಲ ಕಳೀತಾ ಬಂತು, ಯಾರಿಗೂ ಸಹ ಇವರು ನಮ್ಮ ವೃತ್ತ ನಿರೀಕ್ಷಕರು ಅನ್ನೋದೇ ಕೆಲವ್ರಿಗೆ ಗೊತ್ತಿಲ್ಲ. ಯಾಕಂದ್ರೆ ಒಂದು ಒಂದು ಗ್ರಾ ಏನು ಗ್ರಾಮಾಂತರ ಮಟ್ಟದಲ್ಲಿ ಇವರು ವೃತ್ತ ನಿರೀಕ್ಷಕರಾಗಿ ಸೇವೆ ಸಲ್ಲಿಸ್ತಿದ್ದಾರೆ ಅಂದ್ರೆ ಒಂದು ಎಲೆಮರೆ ಕಾಯಿ ಅಂತಿದ್ದಾರೆ. ಯಾಕಂದ್ರೆ ಇವರು ಮೂಲತಃ ನಮ್ಮ ಕೊಡಗು ಜಿಲ್ಲೆಯ ಸೆಡ್ಯೂರ್ ಸತ್ಯವರೇ, ಇಲ್ಲಿನ ಕೊಡಗಿನ ಅಳಿಮೆಯನ್ನೇ. ಆದ್ರೂ ಇವತ್ತು ಎಲ್ಲೋ ಒಂದು ಭಾಗದಲ್ಲಿ ಇವತ್ತು ಕುಶಾಲನಗರದಲ್ಲಿ ಒಂದು ಅಚ್ಚುಕಟ್ಟಾಗಿ ಒಂದು ಕಾನೂನು ಸುವ್ಯವಸ್ಥೆನ ಕಾಪಾಡ್ಕೊಂಡು ಎಲ್ಲೂ ಸಹ ಒಂದು ಏನೇ ಒಂದು ಕಾನೂನುಗಳು ಹದಗೆಡದಂತ ನಿಟ್ಟಿನಲ್ಲಿ ಇವತ್ತು ಕಾರ್ಯನಿರ್ವಹಿಸುತ್ತಿದ್ದಾರೆ. ಹಾಗಾಗಿ ನನಗೆ ಮೊದಲಿಗೆ ಕಂಡಂತ ಮೊದಲ ವ್ಯಕ್ತಿ ಅಂದರೆ ರಾಜ್ ರಾಜೇಶ್ ಕೋಟ್ಯಾನ್ ಅವರು, ಅವ್ರನ್ನ ಆಯ್ಕೆ ಮಾಡಿದೆ. ಹಾಗೆ ಅವರು ಸಹ ಈ ಕಾರ್ಯಕ್ರಮದಲ್ಲಿ ಕೇಂದ್ರ ಬಿಂದಾಗಿದ್ದಾರೆ. ಅವರಿಗೆ ನಮ್ಮ ಎಲ್ಲರ ಪರವಾಗಿ ಹೃದಯಪೂರ್ವಕವಾದ ಅಭಿನಂದನೆ ಸಲ್ಲಿಸ್ತಿದ್ದೀನಿ. ಹಾಗೆ ನಮ್ಮ ಉದ್ಯಮಿದಾರರು ಸದಾಶಿವ ಶೆಟ್ಟಿಯವರು, ಇವ್ರ ಬಗ್ಗೆ ಹೇಳುವಂಥದ್ದು ಏನೂ ಇಲ್ಲ. ಯಾಕಂದ್ರೆ ಬಾಲ್ಯದಲ್ಲಿ ತುಂಬಾ ಬಡತನದಲ್ಲೇ ಬಂದಂಥವ್ರು, ಬಾಲ್ಯದಲ್ಲೇ ಇಲ್ಲೇ ಹುಟ್ಟಿ ಬೆಳೆದಂಥವ್ರು, ಇಲ್ಲೇ ಮೂಲತಃ ಕೊಡಗು ಜಿಲ್ಲೆಯ ಕುಶಾಲನಗರ ತಾಲೂಕಿನ ಕಣಿವೆ ಗ್ರಾಮದಲ್ಲಿ ಹುಟ್ಟಿದಂಥವ್ರು. ತನ್ನ ಜೀವನಕ್ಕಾಗಿ ಹಾದಿಯನ್ನು ಹುಡುಕ್ತಾ ಹೋದಂಥ ಸಂದರ್ಭದಲ್ಲಿ ಅವರಿಗೆ ಮುಂದೆ ಕಂಡಿದ್ದೆ ಮುಂಬೈ ಎಂಬುವಂಥದ್ದು. ಆ ಮುಂಬೈಯಲ್ಲಿ ತನ್ನ ಜೀವನದ ಶೈಲಿನ ಬದಲಾಯಿಸಿಕೊಂಡ್ರು. ಅದೇ ನಿಟ್ಟಿನಲ್ಲಿ ಇವತ್ತು ಒಂದು ಮಾಜಿ ಸಚಿವರ ಅವರ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸಿದಂಥವ್ರು. ಇವತ್ತು ನಮ್ಮ ಒಂದು ಏನೇ ಒಂದು ಕಾರ್ಯಕ್ರಮ ಇದ್ದಾಗ ವರ್ಷದಲ್ಲಿ ನಾನು ಒಂದು ಫೋನ್ ಮಾಡ್ತೀನಿ, ತಕ್ಷಣ ನನಗೂ ನಾನು ಬರ್ತೀನಿ ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ನಮ್ಮ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ಸಹ ನಾನು
ಮಕ್ಕಳು ಆಂಗ್ಲ ಕಡೆಗೆ ಭಾಷೆ ಕಡೆಗೆ ಒಲಗ್ತಾ ಇದ್ದಾರೆ. ಕನ್ನಡದಲ್ಲಿ, ಕನ್ನಡ ಸ್ಕೂಲಲ್ಲಿ ಆಂಗ್ಲ ಭಾಷೆ ಕಲಿಸೋದಿಲ್ವಾ? ಕಲಿಸ್ತಾರೆ. ನಾವೆಲ್ಲ ಅದೇ ಸ್ಕೂಲಲ್ಲಿ ಓದಿದ್ದು. ಈಗ ರಾಜೇಶ್ ಸರ್ ಕೂಡ ಎಲ್ಲ ಅದೇ ತರ ಓದಿದ್ದು. ಹಾಗಾಗಿ ಪ್ರತಿಯೊಬ್ಬರು ತಮ್ಮ ತಮ್ಮ ಮಕ್ಕಳನ್ನ ಕನ್ನಡ ಸ್ಕೂಲ್ಗೆ ಯಾವಾಗ ಕಳಿಸ್ ಶುರು ಮಾಡ್ತಾರೆ, ಕನ್ನಡ ಸ್ಕೂಲು ಕೂಡ ಬೆಳೀತದೆ, ಕನ್ನಡ ನಾಡು ಕೂಡ ಬೆಳೀತದೆ, ಕನ್ನಡ ಭಾಷೆ ಕೂಡ ಬೆಳೀತದೆ. ಹಾಗಾಗಿ ಎಲ್ಲರಲ್ಲಿ ವಿನಂತಿ, ಹೆಚ್ಚಾಗಿ ಈ ವಿಷಯವನ್ನ ಪತ್ರಕರ್ತರೇ ಬೆಳೆಸಬೇಕು. ಪತ್ರಿಕೆ ಉದ್ಯಮ ಈಗಿನ ಕಾಲದಲ್ಲಿ ಒಂದು ಪಿಸ್ತೂಲ್ ಇದ್ದಾಗೆ, ಒಂದು ಪಿಸ್ತೂಲ್ ಇದ್ದಾಗೆ ರಾಜೇಶ್ ಇದ್ದಾರೆ. ಯಾಕಂದ್ರೆ ಪಿಸ್ತೂಲಲ್ಲಿ ಹೊಡೆದಂತ ಒಂದು ಗೋಲಿ ರಿಟರ್ನ್ ಆಗುದಿಲ್ಲ. ಹಾಗೆ ಪತ್ರಿಕೆಯಲ್ಲಿ ಬಂದಂತ ಸುದ್ದಿ ಅದು ಚೆನ್ನಾಗಿದ್ರೆ, ಸತ್ಯವಾಗಿದ್ರೆ ಅವರಿಗೆ ಯಾರು ಬರ್ದಿದ್ದಾರೋ ಅವ್ರಿಗೆ ಹೆದರಿಕೆ ಇಲ್ಲ, ಯಾರು ವಿರುದ್ಧ ಬರ್ದಿದ್ದಾರೆ ಅವ್ರಿಗೂ ಹೆದರಿಕೆ ಇಲ್ಲ. ಯಾಕಂತ ಹೇಳಿದ್ರೆ ಅವ್ರು ತಪ್ಪಿದಲ್ಲಿ ಯಾರು ಈ ರಾಜನೀತಿ ಆಗಲಿ ಯಾವುದಾಗ್ಲಿ ತಪ್ಪಿದಲ್ಲಿ ಅದನ್ನ ನನ್ನ ಫ್ರೆಂಡ್ ಆದ್ರೂ ಅಡ್ಡಿ ಇಲ್ಲ. ಪತ್ರಿಕೆ ಹೇಗಿರ್ಬೇಕಂತ ಹೇಳಿದ್ರೆ ನಾನು ಫ್ರೆಂಡ್ ಆದ್ರೂ ಅಡ್ಡಿ ಇಲ್ಲ. ನಾನು ಬೊಂಬೆ ಬಂದಿದ್ದೀನಿ ಅಂತೇಳಿ ನೀವು ನನ್ನ ಉದ್ದದ ಅರ್ಬಿಗೆ ಬರಿಬೇಕಂತ ಅಗತ್ಯ ಇಲ್ಲ. ಸತ್ಯವನ್ನೇ ಬರೀ, ಯಾರೇ ಇರಲಿ ಸತ್ಯವನ್ನೇ ಬರೀ, ಸತ್ಯ ಕಾಣಬೇಕು ಎದ್ದು. ಸತ್ಯ ಬರೆದಾಗ ಯಾರಿಗೂ ಏನು ಅಗತ್ಯ ಇಲ್ಲ. ಅದನ್ನೇ ಮಕ್ಕಳು ಕೂಡ ಮುಂದೆ ಕಲಿತಾರೆ. ನಾವು ಸುಳ್ಳು ಹೇಳ್ತಾ ಹೋದಾಗ ಮಕ್ಕಳು ಕೂಡ ಸುಳ್ಳು ಹೇಳ್ತಾರೆ. ಈಗ ನನ್ನ ಮಗ ಕೂಡ ಬಂದಿದ್ದಾನೆ ಈ ಪ್ರೋಗ್ರಾಮ್, ನಾನು ಫಸ್ಟ್ ಟೈಮ್ ನನ್ನ ಮಗ.
ಯಾಕಂದ್ರೆ ನಾವು ಮಾಡುವಂಥ ಸಾಧನೆಗಳಿದ್ದಾಗ ನಮಗೆ ದಾನದಂತ ನಿಟ್ಟಿನಲ್ಲಿ ಸನ್ಮಾನಗಳು, ಅಭಿನಂದನೆಗಳು ನಡೆದು ಬರ್ತದೆ. ಹಾಗೆ ಇವತ್ತು ಕಾಲಘಟ್ಟದಲ್ಲಿ ಮೂರು ಪ್ರಶ್ನೆಗಳಿವೆ. ಯಾಕಂದ್ರೆ ಕೆಲವ್ರಿಗೆ ಡಾಕ್ಟ್ರೇಟ್ ಅಂದ್ರೆ ಓ ಡಾಕ್ಟ್ರು ಓದಿದ್ರೆ ಮಾತ್ರ ಡಾಕ್ಟ್ರೇಟ್ ಆಗ್ಬೇಕಾ ಅಂತ ಯೋಚನೆ ಮಾಡ್ತಾರೆ. ಡಾಕ್ಟ್ರು ಓದ್ಬೇಕಾಗಿಲ್ಲ, ನೀವು ಮಾಡುವಂಥ ಸಮಾಜದ ಕೆಲಸ ಕಾರ್ಯಗಳಿರ್ಬೋದು, ನೀವು ಎರಡನೇ ಕ್ಲಾಸು ಓದಿರ್ಬೋದು, ಓದದೇ ಇದ್ರೂ ಸಹ ಡಾಕ್ಟ್ರೇಟ್ ತಗೋಬೋದು. ಹೇಗೆ ಅಂದ್ರೆ ನೀವೊಂದು ಏನೋ ಒಂದು ಏನು ಜನಪರ ಕೆಲಸಗಳಿದೆ, ಗ್ರಾಮೀಣ ಕ್ರೀಡಾಕೂಟಗಳಿದೆ, ಅಂಥದ್ರಲ್ಲಿ ನಿಮ್ಮದೇ ಆದಂಥ ಒಂದು ಛಾಪನ್ನು ಮೂಡಿಸಿದಾಗ ನಿಮಗೂ ಸಹ ಒಂದು ಗೌರವ ಡಾಕ್ಟ್ರೇಟ್ ಸಿಗ್ತದೆ. ಎರಡನೇದು, ನೀವೇನು ಎಂ ಬಿ ಬಿ ಎಸ್ ಓದ್ತೀರಾ ಅದರಲ್ಲಿ ತಗೊಳ್ಳುವಂಥದ್ದು ಎರಡನೇದು ಡಾಕ್ಟ್ರು. ಮೂರನೇದು ಡಾಕ್ಟ್ರೇಟು. ನೀವು ಯಾವುದೇ ಒಂದು ವಿಚಾರಗಳನ್ನ ಮಂಡಿಸಿದಾಗ ಸಿಕ್ಕಿದಾಗಂಥದ್ದೇ ಡಾಕ್ಟ್ರೇಟು. ಯಾಕಂದ್ರೆ ಡಾಕ್ಟ್ರೇಟ್ಗಳು ಪಡೆಯುವಂಥದ್ದು ಅಷ್ಟು ಸುಲಭವಾದ ಕೆಲಸ ಅಲ್ಲ. ಯಾಕಂದ್ರೆ ನಮ್ಮ ಸಾಧನೆಗಳು, ನಮ್ಮ ಒಂದು ಗುರಿಗಳು ಇದ್ದಾಗ ಮಾತ್ರ ಸಾಧ್ಯವಾಗ್ತದೆ. ಹಾಗೆ ನಮ್ಮ ಒಂದು ಏನು ಈ ಒಂದು ಕಾರ್ಯಕ್ರಮನ ಈ ಅಚ್ಚುಕಟ್ಟಾಗಿ ನಡೆಸಲು ನಮ್ಮೊಂದಿಗೆ ಏನು ಈ ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿ ನಮ್ಮ ಉದ್ಯಮಿದಾರರು ಮುಂಬೈಯಿಂದ ಅವರು ಸಹ ನಮಗೆ.
ಅವತ್ತಿನ ಸಮಾಜದಲ್ಲಿ ಏನು ಅವತ್ತು ನಡೀತೋ ಅದನ್ನ ಮೌಖಿಕವಾಗಿ ಸಂಭಾಷಣೆ ಮಾಡ್ತಕ್ಕಂಥ ಒಂದು ವ್ಯಕ್ತಿ ಅಲ್ಲಿ ನಿಂತು ಸಂಜೆ ಐದು ಗಂಟೆಗೆ ಇದು ಈ ತರ ಆಯ್ತು ಇವತ್ತು ನಮ್ಮ ಊರಿನಲ್ಲಿ ಅಂತ ಹೇಳ್ತಕ್ಕಂಥ ಒಂದು ಬೆಳವಣಿಗೆಯನ್ನ ಪ್ರಾರಂಭ ಮಾಡ್ತಾನೆ. ಆ ನಂತರದಲ್ಲಿ ಸಾವಿರದ ಏಳ್ನೂರ ಎಂಬತ್ತರಲ್ಲಿ ಈ ಒಂದು ಪತ್ರಿಕೋದ್ಯಮ ತನ್ನ ಬೆಳವಣಿಗೆಯನ್ನ ಛಾಪನ್ನ ಮೂಡಿಸಿಕೊಂಡು ಬರವಣಿಗೆ ಮುಖಾಂತರ ಬರುತ್ತೆ. ಭಾರತ ದೇಶದಲ್ಲಿ ಸಾವಿರದ ಒಂಬೈನೂರ ಅರವತ್ತೆರಡರ ನಂತರ ಇದೊಂದು ಪ್ರಚಲಿತ ಸ್ಥಿತಿಗೆ ಬರ್ತಕ್ಕಂಥ ಒಂದು ಸನ್ನಿವೇಶ. ಆದ್ರೆ ಇವತ್ತು ನಾವು ನೋಡ್ತಾ ಇರ್ತಕ್ಕಂಥ ದೃಶ್ಯ ಮಾಧ್ಯಮ, ಅವತ್ತು ನೋಡ್ತಾ ಇದ್ದಂಥ ಪತ್ರಿಕಾ ಮಾಧ್ಯಮವನ್ನ ಎರಡನ್ನೂ ಕೂಡ ನಾವು ತುಲನೆ ಮಾಡಿದಾಗ ಎಲ್ಲೋ ಒಂದು ಕಡೆ ಇವತ್ತಿನ ಯುವ ಸಮಾಜವನ್ನ ಕ್ರೌರ್ಯದ ಕಡೆಗೆ ತೆಗೆದುಕೊಂಡು ಹೋಗತಕ್ಕಂಥ ಒಂದು ಕೆಲಸವನ್ನ ಇವತ್ತು ಮಾಧ್ಯಮಗಳು ಮಾಡ್ತಾ ಇರ್ತಕ್ಕಂಥದ್ದಕ್ಕೆ ಕಡಿವಾಣ ಹಾಕೋದಾದ್ರೂ ಹೇಗೆ ಅಂತ ಹೇಳ್ತಕ್ಕಂಥದ್ದು ಇವತ್ತು ಇನ್ಫಾರ್ಮೇಶನ್ ಅಂಡ್ ಟೆಕ್ನಾಲಜಿ ಆಕ್ಟ್ ನಲ್ಲಿ ಎಲ್ಲೂ ಕೂಡ ಇವರು ಅದರ ಬಗ್ಗೆ ಒಂದು ನಿರ್ದಿಷ್ಟವಾದ ಮಾನದಂಡ ಮತ್ತು ಮಾರ್ಗದರ್ಶನ ಎರಡೂ ಕೂಡ ಮಾರ್ಗಸೂಚಿ ಇಲ್ಲದೆ ಇರತಕ್ಕಂಥದ್ದೇ ಇವತ್ತಿಗೆ ಬಹಳ ದೊಡ್ಡ ಒಂದು ವಿಪರ್ಯಾಸ, ದುರಂತ ಅಂತ ಹೇಳ್ತಕ್ಕಂಥದ್ರಲ್ಲಿ ಎರಡು ಮಾತಿಲ್ಲ. ಯಾಕೆ ಅಂತ ಹೇಳಿದ್ರೆ ಇವತ್ತು ನಾನು ಅದನ್ನೇ ಅಧ್ಯಯನ ಮಾಡ್ಕೊಂಡು ಬರ್ತೆ. ಭಾರತೀಯ ನ್ಯಾಯ ಅಧಿನಿಯಮ ಅಂತೇಳಿ ಜುಲೈ ಒಂದನೇ ತಾರೀಕಿಂದ ನಮಗೆ ನರೇಂದ್ರ ಅಂಬೆಗಾಲನ್ನು ಹಾಕೊಂಡು ಇವತ್ತು ಈ ಮಟ್ಟಕ್ಕೆ ಬಂದು ನಿಂತಿದೆ. ಪ್ರೆಸ್ ಕ್ಲಬ್ ಅಂತ ಹೇಳಿದ್ರೆ ನನ್ನ ತಂದೆಯವರು ನೆನಪಾಗ್ತದೆ. ಆದರೆ ಎಲ್ಲೋ ಒಂದು ಕಡೆಗೆ ಇನ್ನಷ್ಟು ಶಾಖೋಪಶಾಖೆಗಳಾಗಿ ಈ ಪ್ರೆಸ್ ಕ್ಲಬ್ ಹೊರಹೊಮ್ಮೋದಕ್ಕೆ ಅವಕಾಶವಾಗ್ಲಿಲ್ವಲ್ಲ ಅಂತಕ್ಕಂಥ ಒಂದು ಭಾವನೆ ನನ್ನಲ್ಲಿ ಇದೆ. ಅದಕ್ಕೆ ಮಹಾಗಣಪತಿಯಲ್ಲಿ ಮತ್ತಷ್ಟು ಪ್ರಾರ್ಥನೆ ಮಾಡ್ತಾನೆ. ಕುಶಾಲನಗರದಲ್ಲಿ ಇರತಕ್ಕಂಥ ಎಲ್ಲ ಈ ಪ್ರೆಸ್ ಕ್ಲಬ್ಗೆ ಸಂಬಂಧಪಟ್ಟಂತ ಸದಸ್ಯರು ಎಲ್ಲರೂ ಸಾಮೂಹಿಕವಾಗಿ ಕುಶಾಲನಗರದಲ್ಲಿ ಒಂದು ಪತ್ರಿಕಾ ದಿನಾಚರಣೆ ಆಡ್ದ ಆಗ್ತಕ್ಕಂಥ ಒಂದು ಕಾರ್ಯಕ್ರಮಕ್ಕೆ ಹರ್ಸಪ್ಪ ನೀನು, ಇವರನ್ನೆಲ್ಲರನ್ನೂ ಒಂದೇ ಸೂರಿನ ಅಡಿಗೆ ತರ್ತಕ್ಕಂಥದಕ್ಕೆ ಹರಸು ಅಂತ ಹೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಒಂದ್ ಎರಡು ಮಾತನ್ನ ಅನಿವಾರ್ಯವಾಗಿ ಹೇಳಬೇಕಾಗುತ್ತೆ ದೃಶ್ಯ ಮಾಧ್ಯಮ ಮತ್ತು ಪತ್ರಿಕಾ ಮಾಧ್ಯಮಕ್ಕೆ. ಪ್ರಾಯಶಃ ದೇವಾನು ದೇವತೆಗಳ ಕಾಲಕ್ಕೆ ಹೋದಂತವನು ಯಾರೊಬ್ಬ ಒಬ್ಬ ಪತ್ರಿಕಾ ಪ್ರತಿನಿಧಿ ಅಂತಂದ್ರೆ ನಾರದ ಮಹರ್ಷಿ. ಬಹುಶಃ ನಾರದ ಮಹರ್ಷಿ ಇಲ್ಲ ಅಂತ ಹೇಳಿದ್ರೆ ಅಲ್ಲಿಗೆ ಯಾವ ಸಂದೇಶಗಳು ಕೂಡ ದೇವಾನು ದೇವತೆಗಳಿಗೆ ಸಂದಾಯ ಆಗ್ತಾ ಇರಲಿಲ್ಲ. ಅವನು ವಿಷ್ಣು ಏನ್ ಹೇಳ್ತಾನೆ ಅಂತ ಹೇಳಿ ಈಶ್ವರನ್ ತಗೊಂಡೋಗಿ ಹೇಳ್ತಾ, ಈಶ್ವರ ಏನ್ ಹೇಳ್ತಿದ್ದಾನೆ ಅಂತ ಗಣಪತಿ ತಗೊಂಡು ಈ ಕೆಲಸವನ್ನ ನಾರದ ಮುನಿ ಮಾಡ್ತಿದ್ದ ದೇವಾನ್ ದೇವತೆಗಳ ಕಾಲದಲ್ಲಿ. ಹಾಗಾಗಿ who is the first journalist in the world ಅಂತ ಎಂದು ಕೇಳಿದ್ರೆ ನಾರದ ಮಹರ್ಷಿ ಅಂತ ಹೇಳಿ ನಮ್ಮ ಸುಪ್ರೀಂ ಕೋರ್ಟ್ ಜಡ್ಜ್ ಅವರು ಒಂದ್ಸರಿ ಭಾಷಣ ಮಾಡ್ಬೇಕಾದ್ರೆ ಹೇಳ್ತಾರೆ. ಹಾಗಾಗಿ ಸಾ ಐವತ್ತೊಂಬತ್ತನೇ ಬಿ ಸಿ ಎಲ್ ಎ ಸಿ ಎಲ್ ಹೇಗೆ ಈ ಪತ್ರಿಕೋದ್ಯಮ ಬೆಳೀತು ಅಂತ ಹೇಳಿದ್ರೆ ಬರವಣಿಗೆ ಇರಲಿಲ್ಲ.
ಭಾಷಣಕಾರರು ಹೇಳ್ದಂಗೆ ನಾವೆಲ್ಲ ಸ್ವಲ್ಪ ಭಾಷಣದಲ್ಲಿ ಹಿಂದೆನೆ. ಅದೇ ರೀತಿ ಅವ್ರು ಇನ್ನೊಂದು ಮಾತು ಹೇಳಿದರು, ಲಾಠಿ ಬೀಸ್ತಾ ಇದ್ರು ಅಂತ. ಈಗ ಲಾಠಿ ಬೀಸದಲ್ಲೂ ಹಿಂದೆ ಆಗ್ಬಿಟ್ಟಿದ್ದೀವಿ ನಾವು. ಯಾಕೆ ಹೇಳಿದರೆ ಲಾಠಿ ಎತ್ತುವಂಥ ಪರಿಸ್ಥಿತಿ ಇಲ್ಲ ಇವಾಗ. ಎಲ್ಲ ಕಡೆಯಿಂದಲೂ ನಮ್ಮನ್ನು ಒಂದು ರೀತಿಯಲ್ಲಿ ಕಟ್ಟಿ ಹಾಕ್ತಾ ಇದ್ದಾರೆ. ನಮ್ಮ ಹಿರಿಯರು ಭಾಳ ಪತ್ರಿಕೆಗಳ ಬಗ್ಗೆ, ಪತ್ರಿಕಾ ಮಾಧ್ಯಮದ ಬಗ್ಗೆ ಭಾಳ ಸೊಗಸಾಗಿ ಹೇಳ್ತಾ ಇದ್ರು. ನನ್ನ ತಂದೆಯವರು ನಾವು ಸ್ಕೂಲ್ ಡೇಸ್ಗಳಲ್ಲಿ ಡೈಲಿ ಮನೆಗೆ ಪೇಪರ್ ಬರೋದು. ಮಿನಿಮಮ್ ಒಂದು ಅರ್ಧ ಗಂಟೆ ಆದರೂ ಪೇಪರ್ ಓದಲೇಬೇಕಿತ್ತು. ಓದಿಲ್ಲ ಅಂದರೆ ಈ ಹುಣಸೆ ಬೆತ್ತದಲ್ಲಿ ಚೆನ್ನಾಗಿ ಬಾರಿಸೋದು ನಮಗೆ. ನಾವು ಯಾಕೆ ಹಿಂಗೆ ಮಾಡ್ತಾರೆ ಅಂತೇಳಿ ಆವಾಗ ಭಾಳ ಬೇಸರ ಆಗ್ತಿತ್ತು. ಬಟ್ ಇವಾಗ ಮುಂಚೆ ಆ ನನ್ನ ದೊಡ್ಡ ಬೆಳೆದು ದೊಡ್ಡದಾಗಿ ಬಂದಂಗೆ ಅದರ ಒಂದು ಬೆಲೆ ಮಹತ್ವ ಬಹಳ ಅರ್ಥಪೂರ್ಣವಾಗಿದೆ ಅಂತ ನಮ್ಗೆ ತಿಳಿದು ಬರ್ತಾ ಇದೆ. ಇಲ್ಲಿರುವಂಥ ಎಲ್ಲ ನನ್ನ ಹಿರಿಯರಲ್ಲಿ ಕಿರಿಯರಲ್ಲಿ ನಾನು ಏನು ಕೇಳ್ಕೊತೀನಿ ಅಂದರೆ, ಕಂಪಲ್ಸರಿ ನಿಮ್ಮ ಮನೆಗೆ ಒಂದು ಪೇಪರನ್ನು ಹಾಕಿಸ್ಕೊಳ್ಳಿ. ನಿಮ್ಮ ಮಕ್ಕಳನ್ನು, ನಿಮ್ಮ ಮನೆಯಲ್ಲಿ ಯಾರೇ ಇದ್ದಾರೆ ಎಲ್ಲ ಸದಸ್ಯರು ಆ ಪೇಪರ್ಗಳನ್ನು ಓದುವಂಥ ಹವ್ಯಾಸವನ್ನು ನಾವು ಬೆಳೆಸಿ. ನಮಗೆ ಬೆಳಿಗ್ಗೆ ಎದ್ದು ತಿಂಡಿ ತಿಂದಿಲ್ಲ ಅಂದ್ರೆ ಬೇಜಾರಾಗಲ್ಲ, ಮನೆ ಪೇಪರ್ ಬಂದಿಲ್ಲ ಅಂದರೆ ಒಂದು ಐದು ನಿಮಿಷ ಪೇಪರ್ ನೋಡಿಲ್ಲ ಅಂದರೆ ಅವತ್ತು ಏನೋ ಒಂದು ರೀತಿ ಏನೋ ಒಂದು ಕಳ್ಕೊಂಡಂಥ ಭಾವ. ನಮ್ಮ ಹಿರಿಯರು ಹೇಳಿದಂಗೆ ಕೆಲವು ವಿಚಾರಗಳನ್ನು ಪೇಜ್ಗಟ್ಟಲೆ ಬರಿಬೇಕು ಅಂತಿಲ್ಲ, ಒಂದು ಸಣ್ಣ ಒಂದು ಚಿತ್ರದ ಮೂಲಕ ಇರ್ಬೋದು.
ಹಾಕ್ಬಿಡ್ತಾರೆ. ಅಂದರೆ ಮಾಧ್ಯಮ ಅಷ್ಟು ಇದೆ. ಮತ್ತು ರಘು ಹೇಳ್ಬೇಕಂದ್ರೆ ಇವರು ಹಾಗೆ ಹೀಗೆ ಅಂತ ರಘು ಬಂಡಾಯ ಬೆಳೆಯೋಕ್ಕೆ ಆ ಸ್ನೇಹಿತರು ಮತ್ತು ಸಮಾಜ ನೋಡಿದ ರೀತಿಯಿಂದಲೇ ರಘು ಆ ಮಟ್ಟಕ್ಕೆ ಆ ತೊಂದರೆ, ತುಂಬ ತೊಂದರೆ ಅನುಭವಿಸಿದ್ರೆ ನನಗೆ ಗೊತ್ತದು ಸ್ವತಃ ವೆಂಕಟೇಶ್ ಅವ್ರಿಗೆ, ನಮ್ಮ ಅವ್ರ ಗುರುಗಳು ಅವ್ರ ಜೊತೆ ಯಾರು ಮೂಕಾಂಬಿಕೆ ಎಚ್ ಎಮ್ ಮತ್ತು ನಮ್ಮ ಮೇಡಮ್ ಪುಷ್ಪ ಮೇಡಮ್ ಎಲ್ಲರಿಗೂ ಗೊತ್ತಿರ್ತಕ್ಕಂಥ. ಏನೇ ಆದರೂ ನಾನು ಪುಷ್ಪ ಮೇಡಮ್ ಇವ್ರು ಹೇಳಿದ್ರೆ ರಘು ಕೇಳ್ತಾನೆ ಅಂತ, ಕೇಳಬಾರ್ದು ಅಂತಲ್ಲ ಕೇಳ್ತಾರೆ. ಅಂದರೆ ಸಮಾಧಾನ ಹೇಳೋ ರೀತಿಲಿ ನಾವು ಹೊರಟಾಗೋದ್ರೆ ಹೊರಟ ರೀತಿ ಇರ್ತದೆ. ಅಂದರೆ ಆದ್ದರಿಂದ ಸಮಾಜ ನೋಡಿದ ರೀತಿ ಬೆಳೆಸ್ಕೊಂಡ ರೀತಿಯಾಗಿ ಇವತ್ತು ರಘು ಆ ಕ್ಷೇತ್ರದಲ್ಲಿ ಬೆಳಿಲಿಕ್ಕೆ ಒಂದು ಬಂಡಾಯವಾಗಿ, ಆ ಬಂಡಾಯ ಸಾಹಿತ್ಯ ಹೇಳ್ತೇವೆ, ಹಾಗೆ ಪತ್ರಿಕೆಯಲ್ಲಿ ಬಂಡಾಯವಾಗಿ ಬೆಳಿಲಿಕ್ಕೆ ಕಾರಣಕರ್ತ ಆಗಿರ್ತಕ್ಕಂಥದ್ದು ರಘು. ಆ ಎಲ್ಲ ಅವರ ಸ್ನೇಹಿತರು ಕೂಡ್ಕೊಂಡು ಒಂದೊಳ್ಳೆ ಕಾರ್ಯಕ್ರಮ ಮಾಡ್ತಿದ್ರು. ಅಂದರೆ ನಾಗೇಂದ್ರ ಬಾಬು ಸರ್ ಒಂದು ರಕ್ಷಣೆಯ ರೀತಿಯಲ್ಲಿ ನಿಂತು ಅವರು ಜಾಗ ಕೊಟ್ಟಿದ್ದೆಲ್ಲ ಬೆಳೆಸಲಿಕ್ಕೆ ಕಾರಣಕರ್ತರು ಅವರವ್ರ ತಂದೆ. ಈ ಮೂಲಕ ಸಮಾಜಕ್ಕೆ ಒಂದು ಉತ್ತಮ ಕೆಲಸವನ್ನು ಮಾಡಲಿಕ್ಕೆ ಮತ್ತು ಇಂಥದ್ದು ಮಾಡ್ತಕ್ಕಂಥ ಸಮಾಜ ಎಷ್ಟೋ ಜನ ಇದ್ದಾರೆ ಬೇರೆ ಬೇರೆ ಕ್ಷೇತ್ರ. ಇವತ್ತು ಕೊಡೋದು ದೊಡ್ಡ ಸನ್ಮಾನ ಅಂತಲ್ಲ, ಅವ್ರ ಸೇವೆಯನ್ನು ಗುರುತಿಸಿ ಬೇರೆ ಬೇರೆ ಕ್ಷೇತ್ರದಿಂದ ಚೆನ್ನಾಗಿ ಮಾಡಿದ್ದಾರೆ. ಅದು ಕುರಿತು ನಮ್ಮ ಸಿ ಟಿ I ಅವರು ಹೇಳಿದ್ದಾರೆ, ಏನು ಪುಸ್ತ ಪತ್ರಿಕೆ ಓದೋದ್ರ ಬಗ್ಗೆ, ಮತ್ತು ಬಾಂಬೆಲಿ ಇರ್ತಕ್ಕಂಥ ಕನ್ನಡ ಪತ್ರಿಕೆ ಓದೋದ್ರ ಬಗ್ಗೆ, ನಾಗೇಶರು ಪತ್ರಿಕೆ ಬೆಳೆದು ಬಂದ ಬಗ್ಗೆ ಎಲ್ಲ ಬಹಳ ವಿಚಾರವಾಗಿ ಹೇಳಿದ್ದಾರೆ. ಅದರಿಂದ ನಾವೆಲ್ಲ ಇಂಥದಕ್ಕೆ ಸಪೋರ್ಟ್ ಮಾಡೋಣ. ನಾನು ಇವರೊಟ್ಟಿಗೆ ಹವ್ಯಾಸಿ ಬರಹಗಾರನಾಗಿ ಸೇರಿಕೊಂಡು ಕೆಲಸ ಮಾಡ್ತಾ ಇದ್ದೇನೆ. ಆದ್ದರಿಂದ ನಾವು ಇಂಥದಕ್ಕೆಲ್ಲ ಸಪೋರ್ಟ್ ಮಾಡಬೇಕು. ಮತ್ತೇನೆಂದರೆ ಮಕ್ಕಳು ಪತ್ರಿಕೆ ಓದೋದ್ರ ಜೊತೆಗೆ ಬರೀ ಹವ್ಯಾಸ ಬೆಳೆಸ್ಕೊಂಡ್ರೆ, ಕೌಶಲ್ಯ ಬೆಳೆಸ್ಕೊಂಡ್ರೆ ಅವ್ರ ಮುಂದೆ ಇದಾಗ್ತದೆ. ಮತ್ತು ಇವತ್ತು ಪತ್ರಿಕೆಗಳೀಗ ನಮ್ಮ
ವಿವಾಹವಾಗಿ ಎರಡು ಮಕ್ಕಳಿದ್ದಾರೆ. ಒಂದು ಮಗ ಗುಜರಾತ್ನಲ್ಲಿ ಕೆಲಸ ಮಾಡ್ತಾ ಇದ್ರೆ, ಇನ್ನೊಂದು ಮಗಳು ಈಗ ತಾನೇ ಡಿಗ್ರಿಯನ್ನ ಮುಗಿಸಿದ್ದಾರೆ. ಈಗ ದಿನೇಶ್ ಬಿ ಎ ಅವರು, ಇವರು ಕರ್ನಾಟಕ ಕಾವಲು ಪಡೆಯ ಉಪಾಧ್ಯಕ್ಷರು. ಇದಕ್ಕಿಂತ ಮುಂಚೆ ಎರಡ್ ಸಾವಿರದ ಹನ್ನೊಂದರಿಂದ ಅವರು ನಮ್ಮ ಕೊಡಗು ಜಿಲ್ಲೆಯ ಕರವೇಯ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿರ್ತಾರೆ. ಬಿ ಎ ದಿನೇಶ್ ರವರು ಇಲ್ಲಿ ನಮ್ಮ ಬೈಲ್ಕುಪ್ಪದವರು. ಹಾಗೆಯೇ ಇವರು ತಮ್ಮ ಪಿ ಯು ಶಿಕ್ಷಣವನ್ನ ಭಾರತ್ ಮಾತಾ ಸ್ಕೂಲ್ನಲ್ಲಿ ಮಾಡಿರ್ತಾರೆ. ಹೀಗೆ ಪ್ರತಿಯೊಬ್ಬರು ತಮ್ಮದೇ ಆದಂತ ಒಂದಲ್ಲ ಒಂದು ಕ್ಷೇತ್ರದಲ್ಲಿ ಸಾಧನೆಯನ್ನ ಮಾಡುತ್ತಾ, ವಿವಿಧ ಕ್ಷೇತ್ರಗಳ ಸಾಧನೆ ಮಾಡುತ್ತಾ ಅವ್ರು ಸಾಗ್ತಾ ಇದ್ದಾರೆ. ಇವರ ನೆರವು ಕೂಡ ಇನ್ನೂ ಕೂಡ ಎಲ್ಲರಿಗೂ ಬೇಕಾಗಿದೆ. ಮಾಡಿದ್ದಾರೆ, ಮಾಡ್ತಾನೂ ಇದ್ದಾರೆ. ಇನ್ನು ಮುಂದಕ್ಕೂ ಕೂಡ ಈ ರೀತಿ ಸಾಧನೆಗಳನ್ನ ಮಾಡುವಂತಾಗಲಿ. ಆ ಸಾಧನೆಯನ್ನ ಮಾಡ್ಲಿಕ್ಕೆ ಆ ಭಗವಂತ ಬೇಕಾದಂತಹ ಆಯುರ್ ಆರೋಗ್ಯ ದಯನ್ನ ಶ- ದಯಪಾಲಿಸಲಿ ಅಂತ ಕೇಳ್ಕೊಳ್ತಾ, ಇವರಿಗೂ ಇವರ ಕುಟುಂಬಕ್ಕೂ ಒಳ್ಳೆಯದಾಗಲಿ, ಇವರ ಬಾಳು ಬಂಗಾರವಾಗಲಿ, ಬದುಕು ಹಸನಾಗಲಿ ಎಂದು ಆ ಭಗವಂತನಲ್ಲಿ ನಾನು ನೀವೆಲ್ಲರೂ ಸೇರಿ ಒಟ್ಟಿಗೆ ಹಾರೈಸಿ ಪ್ರಾರ್ಥಿಸೋಣ. ನಮ್ಮ ವೇದಿಕೆಯ ಮುಂಭಾಗದಲ್ಲಿರುವಂತಹ ಐದು ಜನ ಸಾಧಕರನ್ನ ಸನ್ಮಾನಿಸ್ತಾ ಇದ್ದೇವೆ. ಅವರು ಮಾಡಿರುವಂತಹ ಸೇವೆಯನ್ನ ನಾವಿಲ್ಲಿ ಗುರುತಿಸಿ ಸನ್ಮಾನವನ್ನ ಮಾಡ್ತಾ ಇದ್ದೇವೆ. ಜೋರಾದ ಚಪ್ಪಾಳೆ ಬರ್ಲಿ. ಆಯ್ತು, ಲಾಸ್ಟ್. ಕಷ್ಟಗಳನ್ನು ಎದುರಿಸಿ ಸಾಗಬೇಕು ನಮ್ಮ ಪಯಣ, ಸಾಧಿಸುವವರೆಗೂ ಇರಬೇಕು ನಮ್ಮಲ್ಲಿ ತಾಳ್ಮೆ ಮತ್ತು ಮೌನ. ಆಗಲೇ ನಮಗೆ ಸಿಗುವುದು ಪ್ರತಿಫಲದ ಸನ್ಮಾನ. ಒಂದು ಛಾಯಾಚಿತ್ರಕ್ಕೆ ಸಾಕ್ಷಿ ಆಗ್ಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ. ವಿವಿಧ ವಿವಿಧ ವಿದ್ಯಾರ್ಥಿಗಳು ದಯವಿಟ್ಟು.
ಅಂದ್ರೆ ಕಾಲಘಟ್ಟದಲ್ಲಿ ಕಾಲಚಕ್ರಗಳು ತಿರುಗ್ತಾ ಇರ್ತದೆ. ಹಿಂದೆ ನಡೆದಂಥ ದಾರಿನೇ ಮತ್ತೆ ನೆನಪಾದಾಗ ಜೀವನದ ಉದ್ದಕ್ಕೂ ನಗುಗಳು, ಸಂತೋಷಗಳು, ಸನ್ಮಾನಗಳು, ಅಭಿನಂದನೆಗಳು ಎಲ್ಲವೂ ಸಹ ನಡೆದು ಬರ್ತದೆ. ಯಾಕಂದ್ರೆ ನಮ್ಮ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ಇದ್ದಾಗ ನಮಗೆ ಸನ್ಮಾನಗಳು ಸಿಕ್ಕುವುದರಲ್ಲಿ ನಮ್ಗೆ ಎಲ್ಲೋ ಒಂದು ಸನ್ಮಾನದ ಹಾದಿಯ ಹೂವಿನಂತೆ.